ಈಗ ಹೆಂಗ ಆಲ್ ವುಮೆನ್ ಪೊಲೀಸ್ ಸ್ಟೇಷನ್ ಇರ್ತಾವಲ್ಲ, ಹಂಗ ಆಲ್ ಮೆನ್ ಆಫೀಸ್ಗಳಿಲ್ಲನು where such people can be such ಅಂದ್ರೆ ಈ ಅಲಿಗೇಷನ್ಸ್ ಮುಗಿಯೋವರೆಗೆ. Otherwise you are sending from X place to another Y place. ಅಲ್ಲಿ ವುಮೆನ್ ಇದ್ದೇ ಇರ್ತಾರೆ.
ಹೌದು ಸ್ವಾಮಿ.
ಅವ್ರ ಸೇಫ್ಟಿ?
ಅದೇ ತಾಪತ್ರೆ.
ಅದು ತಿಳಿಯಂಗಿಲ್ಲ ಸರ್ಕಾರಕ್ಕೆ.
ಅಲ್ಲ, ಎಲ್ಲಾ ಕಡೆ ಇರ್ತಾರಲ್ಲ ಸ್ವಾಮಿ.
ಅಂದ್ರೆ ಇಲ್ಲಿ ವಿಕ್ಟಿಮೈಸ್ ಹಾಕೋತ್ ಹೋಗ್ಲಿ ಅಂತ ಹೆಣ್ಮಕ್ಳು.
ನಾವೆಲ್ಲೂ ನಾವು
ಏನ್ ಪಾಲಿಸಿನೇ ಇಲ್ಲಲ್ಲ, ಏನು ತಲೆಯಲ್ಲಿರಂತ ಪಾಲಿಸಿಗಳನ್ನ ಮಾಡ್ತಿರಲ್ಲ ಅಂತ. ಕೆಲವು ಆಫೀಸಸ್ ಇರ್ತಾವ ಓನ್ಲಿ, ಹೆಂಗ ಆಲ್ ವುಮೆನ್ ಪೊಲೀಸ್ ಸ್ಟೇಷನ್ ಹಂಗ ಆಲ್ ಮೆನ್ ಆಫೀಸಸ್ ಇದಾವ ಕೆಲವು, where generally women do not dare to gain entry there because of so many XYZ reasons. ಎಲ್ಲ ಅಂತಲ್ಲಿ ಎಲ್ಲಾರ ಹಾಕಿದ್ರೆ ಒಳ್ಳೇದು. ಇಲ್ಲ ಇಲ್ಲೆಲ್ಲ ಆಯ್ತು, ಈಗ ಆಯ್ತು ಬಿಡಲ್ಲಿ, ಮತ್ತಲ್ಲೇ ಬೇರೆ ಹೆಣ್ಮಕ್ಳು ಇರ್ತಾರೆ. ಅದಕ್ಕೇನಾರು ಒಂದು ಪಾಲಿಸಿ ಮಾಡ್ಬೇಕು.
ಹೌದು.
UP ಅಲ್ಲಿ ಮಾಡಿದ್ದಾರೆ. State of UP has done policy. ತರ್ಸ್ಕೊಳ್ಳಿ ಅಲ್ಲಿಂದ, ತರ್ಸ್ಕೊಂಡು ಮಾಡಿ.
Grateful.
Otherwise, the predatory habit of man that does not cease because only place is changed. Man continues to be, which Ralph Waldo Emerson said 2000 years ago, man was an uneducated rascal. Today he is a lot literate rascal ಅಂತ ಹೇಳಿದ್ರು. Which in Psalm and Hobbes, Leviathan ಬರುತ್ತಲ್ಲ, man is a first grade criminal ಅಂತ. These truths you have to make the laws.
Yes.
Suppose ಆ ರೀತಿ ಟೆಂಡೆನ್ಸಿ ಇರುವಂತವರಿಗೆ ಅವ್ರನ್ನೆಲ್ಲೇ ನೀವು ಕಳಿಸ್ಬೇಕು, ಏನ್ ಮಾಡ್ಬೇಕು, ಅದ್ರ ಬಗ್ಗೆ ಒಂದು ಕಾಂಪ್ರಿಹೆನ್ಸಿವ್ ಪಾಲಿಸಿ ಮಾಡಿ. ಅವ್ರಿಗೂ ಅನ್ಯಾಯ ಆಗ್ಬಾರ್ದು. ಕೆಲವೊಂದ್ಸರಿ ಸುಳ್ಳು ಅಲಿಗೇಷನ್ ಮಾಡಿ ಮಾಡೋದು ಪಾಸಿಬಿಲಿಟಿ ಇರ್ತದೆ.
ಹೌದು.
ಬಟ್ ಅದನ್ನೆಲ್ಲ ನೋಡ್ಕೊಂಡು ಒಂದು ಕಾಂಪ್ರಿಹೆನ್ಸಿವ್ ಪಾಲಿಸಿ ಮಾಡ್ಬೇಕು. Otherwise how are you going to, ನಾವು ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾ, ಹೆಣ್ಮಕ್ಳಿಗೆ ಎಲ್ಲಿ ಗೌರವ ಸಿಗ್ತದೆ ಅಲ್ಲಿ ದೇವರು ಇರ್ತಾನೆ, ಏನು ಎಂಪ್ಟಿ ಸ್ಲೋಗನ್ ಆಗ್ತದೆ. They should feel secured. They should feel we are in secured premises. Maybe that much work is extracted from us, but we are absolutely at the very safe hands ಅಂತ ಅನ್ಸ್ಬೇಕು. ಅದಕ್ಕೆ ಏನಾರ ಮಾಡ್ಕೋಬೇಕು.
ಹೌದು.
ಓದ್ಕೊಂಡು ನೋಟ್ಸ್ ಮಾಡ್ಕೊಂಡ್ ಬರ್ಬೇಕು. ನಿಮ್ ಪ್ರಪೋಸಿಷನ್ಸ್, ಪ್ರಪೋಸಿಷನ್ ಸಪೋರ್ಟಿವ್ ರೂಲಿಂಗ್ಸ್ ಅಥವಾ ಸೆಕ್ಷನ್ಸ್ ಅಷ್ಟು ಕೊಟ್ರೆ ಬೇಗನೆ ಮುಗೀತು. ಇಲ್ಲ ಒಂದನೆಯಿಂದ Adam and Eve ate the apple, children are born, ಅಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಾಗ್ತದೆ. ಅದು ಹಂಗ ಉಪಯೋಗ ಮುಟ್ಟ ಎಲ್ಲ ರೆಡಿ ಮಾಡ್ಕೊಂಡ್ ಬಂದ್ರೆ ಬೇಗ ಬೇಗನೆ 25 ಮ್ಯಾಟ್ರ್ ಡಿಸ್ಪೋಸ್ ಆಫ್ ಮಾಡ್ಲಿಕ್ಕೆ ಬರ್ತದೆ. ಎಸ್.
Suspension.
Suspension vide order dated 31/5/2024.
ಏನದು?
Enquiry reports.
ಅವ್ರಿಗೆ ಒಂದು ಕಾಪಿ ಕೊಡಿ.
The articles of charge was never issued to me.
Articles of charge not issued.
No.
Not at me.
ಮತ್ತೆ ಎನ್ಕ್ವೈರಿ ರಿಪೋರ್ಟ್ ಅಂತ ಹೇಳ್ತೀರಿ.
ಅಲ್ಲ, ಇದು ಹರಾಸ್ಮೆಂಟ್, ಸೆಕ್ಷುಯಲ್ ಹರಾಸ್ಮೆಂಟ್ ಅಂತ ಹೇಳಿ ಕಮಿಟಿ ಮಾಡಿ ಕಮಿಟಿ ರಿಪೋರ್ಟ್ಸ್.
ವಿಶಾಖ ಜಡ್ಜ್ಮೆಂಟ್ ಹಿನ್ನೆಲೆ ಇಲ್ಲ.
ಹೌದು ಸರ್. ಇಂಟರ್ನಲ್ ಕಮಿಟಿ ಮಾಡಿ ಕಮಿಟಿಯಲ್ಲಿ ರಿಪೋರ್ಟ್ ಆಗಿದೆ. ಅದರ ಪ್ರಕಾರ ಅವ್ರಿಗೆ ಬೇರೆ ಡಿಸ್ಟ್ರಿಕ್ಟ್ ಕೊಡ್ಬೇಕು ಅಂತೇಳಿ ಆದೇಶ ಆಗಿದೆ ಸ್ವಾಮಿ. ಅದರ ಪ್ರಕಾರ.
ಅಂದ್ರೆ ಅಲ್ಲಿ ಮತ್ತೆ ಅಲ್ಲಿ ಹೋಗಿ ಅದನ್ನ ಮಾಡ್ಲಿ ಅಂತ.
ನಮಗ್ ಬೇರೆ ಆಪ್ಷನ್. ಬೇರೆ
ಈ ಯಾರು ಲೇಡೀಸ್ ಇಲ್ದಂತ ಆಫೀಸ್ ನಲ್ಲಿ ಹಾಕ್ರಿ ಅನ್ನೋಂಗ್ ಮಾಡಕ್ ಬರಲ್ಲನು?
ತಾವ್ ಹೇಳೋದು.
The
Yes, what are your grounds?
Under the POSH Act, my lords, it is necessary, my lords, that the inquiry <clears throat> that they hold be in terms of the service regulations, my lords. The POSH Act, my lords, under the Prevention of Sexual Harassment at Workplace, under the enactment itself, my lords, a provision is made that the inquiry shall be held as per the regulations, my lords, which govern the service conditions of the employee. Now, admittedly, my lords, this inquiry is not held even in accordance with that, my lords.
ಇಲ್ಲೊಂದು ಎನ್ಕ್ವೈರಿ ರಿಪೋರ್ಟ್ ಇದೆ ಅಲ್ಲ?
My lords, it has to be held in accordance with the service regulations, KPSCC.
ಅದ್ ನೋಡೋಣ. ಅದು ಮುಂದೆ ಅದು ಎನ್ಕ್ವೈರಿ ಬಂದಾಗ ನೋಡೋಣ. ಸಸ್ಪೆನ್ಷನ್ ಎಷ್ಟು ಸಾಕು.
My lords, but suspension is dated 31/5/2024, my lords. Now, my lords, more than, my lords, 6 months has elapsed.
Review ಮಾಡಿ.
My lords, what has happened is, my lords, I had issued a show cause notice, my lords, against the lady. My lords, the very next day, my lords, she would register a complaint against me with the police. My lords, admittedly, my lords, she was not a regular employee. She was only a contractual employee, my lords. She was not, my lords, coming to the office on time. Page number 78, my lords, is the show cause notice that I would issue.
ಯಾರ್ಯಾರ ಸ್ಟೇಟ್ಮೆಂಟ್ ಆಗಿದೆ?
ಸ್ವಾಮಿ.
ಸ್ಟೇಟ್ಮೆಂಟ್ ಯಾರ್ಯಾರ್ದಾಗಿದೆ?
ಸ್ಟೇಟ್ಮೆಂಟ್ ಎಲ್ಲರದು ಆಗಿದೆ ಸ್ವಾಮಿ. ಅವರು ಡಾಕ್ಟರ್ಸ್ ಮೇಲೆ ಹೇಳ್ತಾರೆ.
ಹ?
ಡಾಕ್ಟರ್ ನಾಗೇಶ್ ಅಂತ ಆಂತರಿಕ ದೂರು ಸಮಿತಿ ಸಾಕ್ಷ್ಯಾಧಾರರ ಹೇಳಿಕೆಗಳು ಅಂತ ಇದೆ ಸ್ವಾಮಿ. ಅದರಲ್ಲಿ ಡಾಕ್ಟರ್ ನಾಗೇಶ್ ಫಿಸಿಷಿಯನ್ ಅಂತ ಹೇಳ್ತಾರೆ, ರತ್ನಾಕರ್ ಅಂತ ಒಬ್ರು, ಮಹೇಂದ್ರ ಶೆಟ್ಟಿ ಅಂತ ಎಲ್ಲರದು ಹೇಳಿಕೆ ಆಗಿದೆ. ಇವರೆಲ್ಲೂನು ಇವ್ರು ಹೇಳಿಕೆ ಕೊಡುವಾಗ ಅವ್ರ ಮೊಬೈಲ್ ನ ಬೇರೆಯವರು ಯೂಸ್ ಮಾಡಿ ಮೆಸೇಜ್ ಕಳ್ಸಿರ್ಬಹುದು ಅಂತಾರೆ. ಅದಕ್ಕೂ ಇದು ಕೊಟ್ಟಿದ್ದಾರೆ ಸ್ವಾಮಿ.
ಅವ್ರಿಗೊಂದು ಕಾಪಿ ಕೊಡಿ.
ಕೊಟ್ಟಿದ್ದೀನಿ.
ಮನಸ್ಸಿನಲ್ಲಿ ಓದಿ, ಜೋರ್ ಓದೋದ್ ಬೇಡ.
Yes.
Come to page number 2.
Please.
2, unnumbered paragraph 3.
Yes.
ಅಲ್ಲಿನ ಟೇಬಲ್ ಬಿಡಿ, ಕೆಳಗ್ ಬನ್ನಿ, ಅದ್ರ ಕೆಳಗ್ ಬನ್ನಿ, ಅದ್ರ ಕೆಳಗಡೆ Doctor so and so ಇದಿದೆ ಅಲ್ಲ?
Yes, my lord. Yes. Yes. H, yes.
ಅದಾದ್ಮೇಲೆ ಅಲ್ಲಿ ಇನ್ವರ್ಟ್ಸ್ ನಲ್ಲಿ ಇದೆ ನೋಡಿ, ಮನಸ್ಸಿನಲ್ಲಿ ಓದ್ಕೊಳ್ಳಿ.
Yes, Yes.
See this.
My lords. My lords, can I just go through this and come back to your lordship?
ಏನಿಲ್ಲ.
I'll just put it to my client, my lords. My lords, this is what, my lords, she says. My lords, thereafter,
Yeah, which lady will unnecessarily?
No, my lords.
ಹಂಗೆಲ್ಲ ಸುಳ್ಳು ಸುಳ್ಳು ಹೇಳ್ತಾರೆ ಅಂತ.
No, my lords, my statement is also recorded, my lords, at page number 4.
ಅಲ್ಲ, ನಿಮ್ ಸ್ಟೇಟ್ಮೆಂಟ್ ಯಾವಾಗೂ ಇಂಥವ್ ಎಂದು ನಾ ಮಾಡಿಲ್ಲ. ನಾನು ಸದ್ಗೃಹಸ್ಥ ಅಂತಾನೆ ಹೇಳ್ತೇವೆ ನಾವು ಯಾವಾಗ ನಾವು ಹೇಳ್ಬೇಕಲ್ವಾ?
No, my lords.
ಮತ್ತೆ ಅವ್ರು ನೋಡಿ ಬೇರೆ ಬೇರೆ ಯಾರ್ಯಾರು ಇದ್ದಾರೆ.
Thereafter, my lords, the consideration. Thereafter, my lords, the consideration.
No, just imagine, ನಾಳೆ ಹೆಂಗ್ ಲೇಡೀಸ್ ಸೇಫ್ ಆಗಿರೋದು ಹೆಂಗೆ? ಈಗ
Yes.
ಎಲ್ಲ ಲೇಡೀಸ್ ಎಲ್ಲ ಕೆಲ್ಸಕ್ಕೆ ಬರ್ತಾರೆ.
Yes.
ಹೌದಾ?
Yes.
ಅವ್ರು ನಾಳೆ ಸೇಫ್ ಆಗೋದು ಹೆಂಗೆ?
My lords, your lordships are right. Can I just go through this and come back to your lordship? I'll just put it to my client. See, my lord, what he has to say on this, my lord. Tomorrow or day after.
ಯಾರು ಅನ್ಸೇಫ್ ಆಗ್ತದೆ ಅಲ್ಲಿ.
Yes, ma'am.
ನಾಳೆ ಯಾರು ಜಾಬಿಗೆ ಬರಲ್ಲ.
Yes.
ಆಮೇಲೆ ಅನ್ಯಾಯ.
I quite see what your lordships are.
ಹಾ, ಮತ್ತೆ ಆಮೇಲೆ ಇಂಥದ್ರನ್ನೆಲ್ಲ ನಾವು ಫುಲ್ ಪ್ರೂಫ್ ಹಂಗೆಲ್ಲ ಮಾಡಕ್ ಬರುತ್ತೆ.
I'll just put it to my client. Yes.
ಒಂದ್ ಲೆವೆಲ್ನಲ್ಲಿ ಏನೋ ಒಂದು ಪ್ರೊಸೆಸ್ ಆಗಿರ್ತದೆ. ಆಮೇಲೆ ಇದು ಮುಂದೆ ಏನೇನ್ ಆಗ್ತದೆ ಆಗ್ಬೋತದೆ.
But it's been more than, my lords, about 8 months, my lords.
ಅದಕ್ಕೆ ನೀವು ಅದಕ್ಕೆ ಹೇಳಿದ್ದು. ಅದ್ ನಾವೇನ್ ಹೇಳಿದ್ವಿ ನಿಮ್ಗೆ? You let them review the ಇದನ್ನ ಸಸ್ಪೆನ್ಷನ್ ಆರ್ಡರ್ ಅಂತ ಹೇಳಿದ್ವಿ ನಾವು.
Yes, ma'am.
ಈಗ ಸಪೋಸ್ ಇದನ್ನೆಲ್ಲ ಇಟ್ಕೊಂಡು ನಾವ್ ಏನಾರ ಬರ್ದ್ವಿ ಅಂದ್ರೆ ನಿಮ್ಗೆ ಅದು ಸಿಗ್ತದೇನು?
Correct.
ಅದು ಆಗಲ್ಲ.
Correct. May I just request for tomorrow?
ಅಲ್ಲ, this matter day after.
Great. Great.